ಕೆಲವೊಂದಿಷ್ಟು ವಿಶೇಷ ಪ್ರಕಟಣೆಗಳು ಏನಪ್ಪಾ ಅಂತಂತಂದ್ರೆ, ತಾವೆಲ್ಲರೂ ಕೂಡ ಇವತ್ತಿನ ಒಂದು ತಾಂತ್ರಿಕ ಟೆಕ್ನಾಲಜಿ ಯುಗದೊಳಗೆ ನಾವೆಲ್ಲರೂ ಕೂಡ ಜೀವಿಸ್ತಾ ಇದ್ದೀವಿ. ಅದರ ಜೊತೆ ಜೊತೆಯಾಗಿ ಇವತ್ತು ಕಳ್ಳತನ ಅನ್ನೋದು, ಥೆಫ್ಟ್ ಅನ್ನೋದು ಎಲ್ಲಿಗೆ ಬಂದು ನಿಂತಿದೆಯಪ್ಪ ಅಂತಂದ್ರೆ, ನೀವು ಇಲ್ಲೇ ಇದ್ದೀರಿ, ನಿಮ್ಮ ಬ್ಯಾಂಕ್ ಅಕೌಂಟ್ ಒಳಗೆ ದುಡ್ಡು ಐತಿ, ನಿಮ್ಮ ಮನೆಯೊಳಗೆ ಸಾಕಷ್ಟು ಆಭರಣ ಐತಿ, ಬಟ್ ನಿಮ್ಮ ಬ್ಯಾಂಕ್ ಅಕೌಂಟ್ ಒಳಗೆ ಇರ್ತಕ್ಕಂಥ ದುಡ್ಡಾಗ್ಲಿ ಅಥವಾ ನಿಮ್ಮ ಮೊಬೈಲ್ ನಲ್ಲಿ ಇರ್ತಕ್ಕಂಥ ಡೇಟಾ ಆಗ್ಲಿ, ಎಲ್ಲ ಎಲ್ಲವೂ ಏನಾಗ್ತಾ ಇದೆಯಪ್ಪ ಅಂತಂದ್ರೆ ಒಂದೊಂದು ಲಿಂಕ್ಗಳ ಮೂಲಕ, ಒಂದೊಂದು ಎ ಪಿ ಕೆ ಫೈಲ್ಗಳ ಮೂಲಕ ಏನಾಗ್ತಾ ಇದೆಯಪ್ಪ ಅಂತಂದ್ರೆ ನಮ್ದು ಡೇಟಾ ಥೆಫ್ಟ್ ಆಗ್ತಾ ಇದೆ, ಅಕೌಂಟ್ ನಲ್ಲಿ ಇರ್ತಕ್ಕಂಥ ದುಡ್ಡು ಹೋಗ್ತಾ ಇದೆ. ಯಾವ ತರ ಎಲ್ಲ ಹೋಗ್ತಾ ಇದೆ ಅಂತಂದ್ರೆ, ಇವತ್ತೆಲ್ಲವೂ ಕಾಮನ್ ಆಗಿ ಬಹಳಷ್ಟು ಜನರಿಗೆ ಎಲ್ಲ ವಾಟ್ಸ್ಆಪ್ ಗ್ರೂಪ್ ಒಳಗ ಎ ಪಿ ಕೆ ಫೈಲ್ ಬರತ್ತ ಗೊತ್ತೈತ್ರಿ. ಎ ಪಿ ಕೆ ಫೈಲ್ಗಳನ್ನ ನೀವು ಏನಾದ್ರೂ ಕೂಡ ಕ್ಲಿಕ್ ಮಾಡಿದ್ರಿಪ್ಪ ಅಂತಂದ್ರೆ ನಿಮ್ಮ ಮೊಬೈಲ್ ಅಲ್ಲಿ ಇರ್ತಕ್ಕಂತಹ ಡೇಟಾ ಥೆಫ್ಟ್ ಆಗ್ತದ ಒಂದೇದು. ಎರಡನೇದು ಏನಂತಂದ್ರೆ, ನೀವು ಏನಾದ್ರು A P K file click ಮಾಡಿದ್ರಿ ಅಂತಂದ್ರೆ ನಿಮ್ಮ ಮೊಬೈಲ್ ಒಳಗ ಒಂದು ಅಪ್ಲಿಕೇಶನ್ ಇನ್ಸ್ಟಾಲ್ ಆಗಿ ಹೈಡ್ ಆಗ್ತದೆ. ನಿಮಗೆ ಬರ್ತಕ್ಕಂಥ ಪ್ರತಿಯೊಂದು ಒ ಟಿ ಪಿಗಳು ಕೂಡ ಫಾರ್ವರ್ಡ್ ಆಗ್ತಾ ಇರ್ತಾವ, ಬಟ್ ಯಾರಿಗೂ ಗೊತ್ತಾಗೋದಿಲ್ಲ, ನಿಮ್ಗೆ ನಿಮಗೆ ಗೊತ್ತಾಗೋದಿಲ್ಲ. ಇದರಿಂದ ಅವ್ರು ಏನ್ ಮಾಡ್ತಾರಪ್ಪ ಅಂತಂತಂದ್ರೆ ನಿಮ್ಮ ಮೊಬೈಲ್ ನಲ್ಲಿ ಇರ್ತಕ್ಕಂಥ ಎಲ್ಲ ಅಪ್ಲಿಕೇಶನ್ಗಳನ್ನ ತಮ್ಮ ಕಡೆ ಟ್ರ್ಯಾಕ್ ಮಾಡ್ಕೊಂತಾರ, ಜೊತೆಗೆ ನಿಮ್ಮ ಅಕೌಂಟ್ ನಲ್ಲಿ ಇರ್ತಕ್ಕಂತಹ ಹಣವನ್ನ ಕದೀತಾರ. ಹೆಂಗಂತಂದ್ರೆ ಒ ಟಿ ಪಿಗಳು ಶೇರ್ ಆಗ್ತಾ ಇರ್ತಾವ, ಅದರಿಂದ ಅವರು ನೆಟ್ ಬ್ಯಾಂಕಿಂಗ್ ಅನ್ನ ಆಕ್ಸೆಸ್ ತಗೊಂತಾರ. ಅದಕ್ಕೆ ಮೊಬೈಲ್ಗೆ ಬರ್ತಕ್ಕಂಥ ಪ್ರತಿಯೊಂದು ಎ ಪಿ ಕೆ ಫೈಲ್ಗಳನ್ನ ಅಥವಾ ಅನ್ನೋನ್ ಲಿಂಕ್ಸ್ ಅನ್ನ ಕ್ಲಿಕ್ ಮಾಡಬೇಡಿ. ಒಂದು. ಎರಡನೇದೇನಪ್ಪ ಅಂದ್ರೆ, ಇತ್ತೀಚೆಗೆ ಒಂದು ಜನರಿಗೆ ಸಾಕಷ್ಟು ರೀತಿ ಒಳಗೆ ಫ್ರಾಡ್ ಆಗ್ತಾ ಇದೆ, ಸೈಬರ್ ಫ್ರಾಡ್. ಏನಪ್ಪಾ ಅಂತಂದ್ರೆ ಡಿಜಿಟಲ್ ಅರೆಸ್ಟ್ ಅಂತೇಳಿ. ಡಿಜಿಟಲ್ ಅರೆಸ್ಟ್ ಅಂತಂದ್ರೆ ತಮ್ಮ ಮೊಬೈಲ್ಗಳಿಗೆ ತಮ್ಗೆ ಕರೆ ಮಾಡ್ತಾರ. ನೀವು ಒಂದು ಮ್ಯಾಟ್ರಿಮೋನಿಯಲ್ ವೆಬ್ಸೈಟ್ ಆಗಲಿ ಅಥವಾ ಒಂದು ಯಾವುದೋ ಒಂದು ಪ್ಲಾಟ್ಫಾರ್ಮ್ ಒಳಗೆ ಅಮೆಜಾನ್, ಫ್ಲಿಪ್ಕಾರ್ಟ್ ಒಳಗೆ ಒಂದು ಡ್ರೆಸ್ ಅನ್ನ ಆರ್ಡರ್ ಮಾಡಿರ್ತೀರಿ, ನಿಮ್ದು ಅಡ್ರೆಸ್ ಅನ್ನ ಕೊಟ್ಟಿರ್ತೀರಿ, ಯಾವುದೋ ಮಾಲ್ಗೆ ಹೋಗಿರ್ತೀರಿ, ಅಲ್ಲಿ ಕೂಡ ನಿಮ್ಮ ಅಡ್ರೆಸ್ ಅನ್ನ ಕೊಟ್ಟಿರ್ತೀರಿ. ಈ ಮೂಲಕ ಅವ್ರು ಏನ್ ಮಾಡ್ತಾರಪ್ಪ ಅಂದ್ರೆ ನಿಮ್ದು ಅಡ್ರೆಸ್ ಅನ್ನ, ನಿಮ್ಮ ಹೆಸರನ್ನ ಕ್ಯಾಪ್ಚರ್ ಮಾಡ್ಕೊಂಡು ಒಂದು ಫೈನ್ ಡೇ ನಿಮ್ಗೆ ಕರೆಯನ್ನ ಮಾಡ್ತಾರೆ. ಏನಪ್ಪಾ ಅಂತಂದ್ರೆ ನಿಮ್ಮ ಹೆಸರೊಳಗೆ ಅಡ್ರೆಸ್ ಎಲ್ಲ ಹೇಳ್ತಾರೆ, ಫೋನ್ ಮಾಡಿ ನಾವು ಫೆಡೆಕ್ಸ್ ಕೊರಿಯರ್ ಇಂದ ಮಾತಾಡೋದು ಅಂತ ತಿಳ್ಕೊಂಡು ಹೇಳಿ ನಿಮ್ಮ ಹೆಸರೊಳಗ ಗಾಂಜಾ, ಅಫೀಮು, ಡ್ರಗ್ಸ್ ಎಲ್ಲವೂ ಕೂಡ ಏನಾಗ್ತಾ ಇದೆ, ಕೊರಿಯರ್ ಆಗ್ತಾ ಇದೆ, ಔಟ್ ಆಫ್ ಕಂಟ್ರಿ ಕೂಡ ಕೊರಿಯರ್ ಆಗ್ತಾ ಇದೆ. ಅದಕ್ಕೆ ನೀವು ಇಲ್ಲಿಗಲ್ ಆಕ್ಟಿವಿಟೀಸ್ ಒಳಗ ನೀವು ಪಾರ್ಟಿಸಿಪೇಟ್ ಆಗಿರಿ, ನಿಮ್ಮ ಮೇಲೆ ಇಲ್ಲಿ ಈಗಾಗಲೇ ಇಂಥ ಒಂದು ಪೊಲೀಸ್ ಸ್ಟೇಷನ್ ಒಳಗ, ಇಂಥ ಒಂದು ಆಫೀಸ್ ಒಳಗ ಎಫ್ ಐ ಆರ್ ಆಗಿದೆ ಅಂತ ತಿಳ್ಕೊಂಡು ಹೇಳ್ತಾರ ಫೆಡೆಕ್ಸ್ ಕೊರಿಯರ್ ಅಂತೇಳಿ. ಅದ್ರ ನೆಕ್ಸ್ಟ್ ಸ್ಟೆಪ್ ಅವ್ರು ಏನ್ ಮಾಡ್ತಾರಪ್ಪ ಅಂತಂತಂದ್ರೆ ಸಿ ಬಿ ಐ ಅಂತೇಳಿ ನಿಮ್ಗೆ ಫೋನ್ ಗಳನ್ನ ಮಾಡ್ತಾರ. ನಿಮ್ಮ ಹೆಸರೊಳಗೆ ಇಲ್ಲಿಗಲ್ ಟ್ರಾಫಿಕಿಂಗ್, ಗಾಂಜಾ, ಡ್ರಗ್ಸ್, ಅಫೀಮು, ನಾರ್ಕೋಟಿಕ್ಸ್ ಪಾರ್ಸಲ್ ಆಗ್ತಾ ಇದೆ, ಇಂಥ ನಮ್ಮ ಒಂದು ಪೊಲೀಸ್ ಸ್ಟೇಷನ್ ಒಳಗೆ ಸಿ ಬಿ ಐ ಆಫೀಸ್ ಒಳಗೆ ಎಫ್ ಐ ಆರ್ ಆಗಿದೆ, ನೀವು ಇಮಿಡಿಯೇಟ್ ಆಗಿ ಸೆಲ್ಫ್ ಅರೆಸ್ಟ್ ಆಗಬೇಕು, ಡಿಜಿಟಲ್ ಅರೆಸ್ಟ್ ಆಗಬೇಕು ಅಂತ ತಿಳ್ಕೊಂಡು ಹೇಳ್ತಾರೆ. ನಮ್ಮ ಕಾನೂನೊಳಗೆ ಯಾವುದೇ ಕೂಡ ಡಿಜಿಟಲ್ ಅರೆಸ್ಟ್ ಆಗಲಿ ಸೆಲ್ಫ್ ಅರೆಸ್ಟ್ ಆಗಲಿ ಇಲ್ಲ. ಇಲ್ಲಿ ಏನ್ ಮಾಡ್ತಾರೆ ಅಂದ್ರೆ ವಿಡಿಯೋ ಕರೆಯನ್ನ ಮಾಡ್ತಾರೆ. ನಮ್ಮ C B I higher authority officer ಏನಿರ್ತಾರಲ್ಲ ಅವ್ರದ್ದೇ ಒಂದು ಯೂನಿಫಾರ್ಮ್ ಅನ್ನ ಹಾಕಿ ನಿಮ್ಗೆ ವಿಡಿಯೋ ಕರೆಯನ್ನ ಮಾಡ್ತಾರೆ. ಅವಾಗ ನೀವು ಭಯಭೀತರಾಗಿ ಏನ್ ಮಾಡ್ತೀರಪ್ಪ ಅಂದ್ರೆ ಅವ್ರು ಹೇಳ್ತಾರ, ಈ ಒಂದು ಕೇಸನ್ನ ಕ್ಲೋಸ್ ಮಾಡ್ಬೇಕಂತಂದ್ರೆ ಇಮಿಡಿಯೇಟ್ ಆಗಿ ನೀವು ಇಷ್ಟು ಅಮೌಂಟ್ ಅನ್ನ ಹಾಕ್ರಿ, ಆದ್ರೆ ನಿಮ್ಮ ಮನೆಯೊಳಗೆ ಯಾರಿಗೂ ಹೇಳ್ಬೇಡ್ರಿ ಅಂತ ತಿಳ್ಕೊಂಡು ಹೇಳ್ತಾರ. ನೀವು ಹತ್ತು ಲಕ್ಷ, ಇಪ್ಪತ್ತು ಲಕ್ಷ, ಮೂವತ್ತು ಲಕ್ಷ ನೀವು ನಂಬಕ್ ಸಾಧ್ಯ ಇಲ್ಲ. ನಮ್ಮಲ್ಲಿ ಡಿಜಿಟಲ್ ಅರೆಸ್ಟ್ ಪ್ರಕರಣಗಳ ದಾಖಲಾಗಿ ಸುಮಾರು ಒಂದು ಕೋಟಿಗಿಂತಲೂ ಹೆಚ್ಚು ಒಬ್ಬೊಬ್ಬರು ಅಮೌಂಟ್ ಅನ್ನ ಹಾಕಿದಾರೆ. ಮನೆಯೊಳಗೆ ಯಾರು ಯಾರಿಗೂ ಹೇಳ್ದೇನೆ.
ಅವ್ರು ಇನ್ನೂ ಒಂದು ಪಾಯಿಂಟ್ ಏನ್ ಹೇಳ್ತಾರಪ್ಪ ಅಂದ್ರೆ, ನೀವು ಅಮೌಂಟ್ ಅನ್ನ ಹಾಕಿ ನಿಮ್ಮ ರೂಮ್ ಒಳಗೆ ನೀವು ಒಬ್ಬರೇ ಸೆಲ್ಫ್ ಅರೆಸ್ಟ್ ಆಗಿ ಲಾಕ್ ಅನ್ನ ಮಾಡ್ಕೋಬೇಕು ಅಂತ ತಿಳ್ಕೊಂಡು ಹೇಳ್ತಾರೆ ಅವ್ರು. ಸೊ ಅದಕ್ಕೆ ಈ ತರ ನಿಮ್ಗೆ ಫೆಡೆಕ್ಸ್ ಕೊರಿಯರ್ ಆಗಲಿ ಅಥವಾ ಸಿ ಬಿ ಐ ಅಂತೇಳಿ ನಿಮ್ಗೆ ಫೋನ್ ಕರೆಗಳು ಬಂದಪ್ಪ ಅಂತಂದ್ರೆ ದಯವಿಟ್ಟು ಯಾರೂ ಕೂಡ ನಂಬಕ್ ಹೋಗ್ಬೇಡಿ. ನಿಮ್ಮ ಹತ್ತಿರದ ಪೊಲೀಸ್ ಸ್ಟೇಷನ್ಗೆ ವಿಸಿಟ್ ಮಾಡ್ರಿ. ಇದು ಡಿಜಿಟಲ್ ಅರೆಸ್ಟ್ ಅಂತ ತಿಳ್ಕೊಂಡು ಹೇಳ್ತಾರೆ. ಇದರ ಜೊತೆಗೆ ಇವತ್ತು ಎಷ್ಟು ಜನ ಎಲ್ಲ ಬಂದಿರಿ, ಇದಕ್ಕೆ ಸೇರಾಕೋ ಕಾರಣ ಏನಪ್ಪಾ ಅಂದ್ರೆ social media, Facebook, Instagram, WhatsApp. ಇದ್ರೊಳಗೆ ಕೈ ಎತ್ತಿ ಕೈ ಎತ್ತಿ ಹೇಳ್ರಿ, ಎಷ್ಟು ಜನ ನಿಮ್ಮ ಫೇಸ್ಬುಕ್, ಇನ್ಸ್ಟಾಗ್ರಾಮ್ಗಳನ್ನ, ವಾಟ್ಸಪ್ ಅನ್ನ ಟೂ ಸ್ಟೆಪ್ ವೆರಿಫಿಕೇಶನ್ ಅಥವಾ ಲಾಕ್ ಅನ್ನ ಮಾಡ್ಕೊಂಡಿರಿ? ಇಲ್ಲಿ ಮುಂದಿರೋರು ಅಷ್ಟೇ ಮಾಡ್ಕೊಂಡಾರ, ಉಳ್ದವ್ರದೆಲ್ಲರೂ ವಾಟ್ಸಪ್, ಇನ್ಸ್ಟಾಗ್ರಾಮ್ ಹ್ಯಾಕ್ ಆಗ್ತಾವ. ಹೆಂಗ್ ಹ್ಯಾಕ್ ಆಗ್ತಾವ ಕೇಳ್ರಿ. ಫೇಸ್ಬುಕ್ ಮತ್ತು ಇನ್ಸ್ಟಾಗ್ರಾಮ್ ಒಳಗ ಕಂಪಲ್ಸರಿ ಆಗಿ ನೀವ್ ಏನ್ ಮಾಡ್ರಿಪ್ಪ ಅಂದ್ರೆ ಟೂ ಫ್ಯಾಕ್ಟರ್ ಅಥೆಂಟಿಕೇಶನ್ ಅನ್ನ ಆನ್ ಮಾಡ್ಕೊಳ್ರಿ. ನಮ್ಮ ಸ್ಟೇಷನ್ ಒಳಗ ಸಾಕಷ್ಟು ಸ್ಟೂಡೆಂಟ್ಸ್ ಬರ್ತಾರ, ಸೀನಿಯರ್ಸ್ ಬರ್ತಾರೆ. ಏನಪ್ಪಾ ಅಂದ್ರೆ ಸರ್ ನನ್ನ ಇನ್ಸ್ಟಾಗ್ರಾಮ್ ಅಕೌಂಟ್ ಹ್ಯಾಕ್ ಆಗಿದೆ ಅಂತ ತಿಳ್ಕೊಂಡು. ಯಾಕೆ ಟೂ ಸ್ಟೆಪ್ ವೆರಿಫಿಕೇಶನ್ ಮಾಡ್ಕೋಬೇಕಂದ್ರೆ ಇವತ್ತು ನಾವು ನಲ್ವತ್ತು ಲಕ್ಷ, ಐವತ್ತು ಲಕ್ಷ, ಒಂದು ಕೋಟಿ ರೂಪಾಯಿ ಮನೆಯನ್ನ ಕಟ್ತೀವಿ. ಮನೆ ಬಾಗಿಲು ಏನು, ಮುಂದಿನ ಬಾಗಿಲು ಏನಿರ್ತದೆ ಅಂದ್ರೆ ಸಾಗವಾನಿ ಡೋರ್, ಗೋದ್ರೇಜ್ ಲಾಕ್ ಇರ್ತದೆ. ಆದ್ರೆ ಹಿಂದಿನ ಡೋರ್ ಏನಿರ್ತದೆ, ಯಾವುದೋ ಒಂದು ಫ್ಲೌಡ್ ಶೋರೂಮ್ದೊಳಗ ಒಂದು ಫ್ಲೌಡ್ ಡೋರ್ ಅನ್ನ ಹಚ್ಚಿರ್ತೀವಿ. ಕಳ್ಳ ಬರೋದು ಎಲ್ಲಿಂದ? ಹಿಂದಿಂದ ರೀ. ಸೊ ಇದು ಕೂಡ ಸೇಮ್ ಹಾಗೆ ನೀವು ಅಕೌಂಟ್ ಅನ್ನ ಕ್ರಿಯೇಟ್ ಮಾಡಿರ್ತೀರಿ, ಯಾರು ಕೂಡ ಲಾಕ್ ಮಾಡ್ಕೊಂಡಿರ್ಕಿಲ್ಲ. ಅದಕ್ಕೆ ವಾಟ್ಸ್ಆಪ್ ದೊಳಗ ಟೂ ಸ್ಟೆಪ್ ವೆರಿಫಿಕೇಶನ್ ಇದೆ. ಆಮೇಲೆ ಫೇಸ್ಬುಕ್ ಮತ್ತು ಇನ್ಸ್ಟಾಗ್ರಾಮ್ ದೊಳಗ ಟೂ ಫ್ಯಾಕ್ಟರ್ ಅಥೆಂಟಿಕೇಶನ್ ಅಂತಿದೆ. ಈ ಮೂಲಕ ನೀವು ಲಾಕ್ ಮಾಡ್ಕೊಂಡ್ರಿ ಅಂದ್ರೆ ಯಾರ್ದು ಅಕೌಂಟ್ಸ್ ಕೂಡ ಹ್ಯಾಕ್ ಆಗಲ್ಲ. ಆಮೇಲೆ ಮೇಜರ್ ಆಗಿ ನಮ್ಮ ಡೇಟಾ ಎಲ್ಲಿ ಥೆಫ್ಟ್ ಆಗ್ತಾ ಇದೆ ಅದು ಕೂಡ ಬೇಕಲ್ಲ. ಯಾವುದೇ ಒಂದು ಅಪ್ಲಿಕೇಶನ್ ಅನ್ನ ನೀವು ಪ್ಲೇ ಸ್ಟೋರ್ ದೊಳಗೆ ಇನ್ಸ್ಟಾಲ್ ಮಾಡ್ಕೊಂತೀರಿ, ಪ್ಲೇ ಸ್ಟೋರ್ ಮೂಲಕ ಇನ್ಸ್ಟಾಲ್ ಮಾಡ್ಕೋಬೇಕಾದ್ರೆ ಪರ್ಮಿಷನ್ ಅನ್ನ ಕೇಳ್ತದ. ನಿಮ್ಮ ಕಾಂಟ್ಯಾಕ್ಟ್ಸ್, ಫೋಟೋಸ್, ವಿಡಿಯೋಸ್, ನಮ್ಮ ಕಾನ್ಸಂಟ್ರೇಷನ್ ಎಲ್ಲಿರ್ತದಪ್ಪ ಅಂದ್ರೆ ಅಪ್ಲಿಕೇಶನ್ ಇನ್ಸ್ಟಾಲ್ ಆದ್ರೆ ಸಾಕು, ಎಲ್ಲವಕ್ಕೂ ನಾವು ಅಲೋ ಅಲೋ ಅಂತ ಕೊಡ್ತೀವಿ. ಯಾವ ಒಂದು ಅಪ್ಲಿಕೇಶನ್ ಅನ್ನು ನಾವು ಪ್ಲೇ ಸ್ಟೋರ್ ಇಂದ ಡೌನ್ಲೋಡ್ ಮಾಡ್ಕೊಂತೀವಿ, ಪ್ರತಿಯೊಂದಕ್ಕೂ ನಾವು ಪರ್ಮಿಷನ್ ಅನ್ನ ಕೊಟ್ಟಾಗ ಏನಾಗುತ್ತಪ್ಪ ಅಂತಂದ್ರೆ ಆ ಒಂದು ಡೇ ಆ ಒಂದು ಅಪ್ಲಿಕೇಶನ್ ಅನ್ನ ಡೆವಲಪ್ ಮಾಡಿದಂತ ಡೆವಲಪರ್ ನಿಮ್ಮ ಡೇಟಾ ಎಲ್ಲ ಕೂಡ ರಿಟ್ರೀವ್ ಮಾಡ್ತಿರ್ತಾನೆ ಬ್ಯಾಕ್ ಎಂಡ್ ಒಳಗ. ಅದಕ್ಕೆ ನಾವು ಯಾವುದಕ್ಕೆ ಅಪ್ಲಿಕೇಶನ್ಗೆ ಪರ್ಮಿಷನ್ ಕೊಡಬೇಕು, ಯಾವುದಕ್ಕೂ ಕೊಡಬಾರ್ದು ಅನ್ನೋದನ್ನ ನಿರ್ಧಾರ ಮಾಡ್ರಿ. ಅದನ್ನ ಡಿನೈನ್ ಅಂತೇಳಿ ಮಾಡ್ರಿ, ಅಥವಾ not hello ಅಂತ ಮಾಡ್ರಿ, ಅಥವಾ ವೈಲ್ ಯೂಸಿಂಗ್ ಆ್ಯಪ್ ಅಂತ ಹೇಳ್ಕೊಂಡು ನೀವು ಆಕ್ಟಿವ್ ಮಾಡ್ಕೊಂಡ್ರೆ ನಿಮ್ಮ ಡೇಟಾ ಸೋರಿಕೆ ಆಗುವಂತ ಚಾನ್ಸಸ್ ಕಡಿಮೆ ಇರ್ತದ. ಆಮೇಲೆ ನೀವೆಲ್ಲರೂ ಕೂಡ ಅಮೆಜಾನ್, ಫ್ಲಿಪ್ಕಾರ್ಟ್ ದೊಳಗೆ, ಇ ಕಾಮರ್ಸ್ ಆ್ಯಪ್ ದೊಳಗೆ ಏನ್ ಮಾಡ್ತೀರಿಪ್ಪ ಅಂದ್ರೆ ಡ್ರೆಸ್ ಅನ್ನ ಆರ್ಡರ್ ಮಾಡ್ತೀರಿ, ಏನೋ ಬೇಕಾದಂತ ಮಟೀರಿಯಲ್ಸ್ ಅನ್ನ ಆರ್ಡರ್ ಆರ್ಡರ್ ಮಾಡ್ತೀರಿ. ಇದ್ರೊಳಗೆ ಎಷ್ಟು ಜನ ಕ್ಯಾಶ್ ಆನ್ ಡೆಲಿವರಿಯನ್ನು ಮಾಡ್ತೀರಿ? ಬಹಳ ಕಡಿಮೆ ಜನ ಎಲ್ಲ ಆನ್ಲೈನ್ ಪೇಮೆಂಟ್ ಮಾಡ್ತಾರೆ. ಸರ್, ಆನ್ಲೈನ್ ಪೇಮೆಂಟ್ ಅನ್ನ ಮಾಡ್ಬೇಕಂದ್ರೆ ನಿಮ್ಮ ಡೆಬಿಟ್ ಕಾರ್ಡ್ ಡೀಟೇಲ್ಸ್ ಕಂಪಲ್ಸರಿ ಬೇಕು. ನೀವು ಡೆಬಿಟ್ ಕಾರ್ಡ್ ಡೀಟೇಲ್ಸ್ ಅನ್ನ ಹಾಕಿ ನೀವು ಆನ್ಲೈನ್ ಪೇಮೆಂಟ್ ಅನ್ನ ಮಾಡಿದ್ರಿಪ್ಪ ಅಂದ್ರೆ ನಿಮ್ಮ card expiry date, C V V number, sixteen digit number ಎಲ್ಲ ಹಾಕಿರ್ತೀರಿ. ಅದು ಎಕ್ಸ್ಪೈರಿ ಆಗ್ತಿರ್ತದಲ್ರಿ, ಆ ಒಂದು three days four days before ಅವತ್ತ ಫೋನ್ ಮಾಡಿ ಏನ್ ಹೇಳ್ತಾರಪ್ಪ ಅಂದ್ರೆ ನಿಮ್ಮ ಕಾರ್ಡ್ ಡೀಟೇಲ್ಸ್ ಅನ್ನ ಹೇಳ್ತಾನ, ಇದನ್ನ ರಿನ್ಯೂವಲ್ ಮಾಡ್ಬೇಕಂತ ತಿಳ್ಕೊಂಡು ಹೇಳಿ ನೀವು ವೆರಿಫೈ ಮಾಡ್ಕೊಂತೀರಿ. ಅವ್ರು ಹೇಳಿದಂತ ಎಲ್ಲ sixteen digit number, C V V number ಎಲ್ಲವೂ ಸರಿಯಾಗಿರ್ತದೆ. ನೀವು ವೆರಿಫೈ ಮಾಡಿದಾಗ ಏನಾಗುತ್ತಪ್ಪ ಅಂದ್ರೆ ಸರಿಯಾಗಿದ್ದಾಗ ಅವ್ರು ಕೇಳಿದಂತ ಒ ಟಿ ಪಿಯನ್ನು ಹಂಡ್ರೆಡ್ ಪರ್ಸೆಂಟ್ ಹೇಳ್ತೀರಿ, ಅವಾಗ ನಿಮ್ಮ ದುಡ್ಡು ಹೋಗುವಂತ ಚಾನ್ಸಸ್ ಇರ್ತದೆ. ಅದಕ್ಕೆ ಕ್ಯಾಶ್ ಆನ್ ಡೆಲಿವರಿ ಬದಲಿ ಏನಪ್ಪ ಏನು ಆನ್ಲೈನ್ ಪೇಮೆಂಟ್ ಮಾಡೋ ಬದಲಿ ನಾವು ಕ್ಯಾಶ್ ಆನ್ ಡೆಲಿವರಿಯನ್ನ ಕೊಡುವಂತ ಒಂದು ಪ್ರಾವೀಣ್ಯತೆಯನ್ನು ಹೊಂದಬೇಕು. ಅದ್ರ ಜೊತೆಗೆ ತಮ್ಗೆಲ್ಲರಿಗೂ ಗೊತ್ತಿರಲಿ, ನಮ್ಮ ಸೈಬರ್ ಸ್ಟೇಷನ್ ಒಳಗೆ ಒಂದು ಎಕ್ಸಾಂಪಲ್ ಹೇಳ್ತೀನಿ. ಇನ್ಸ್ಟಾಗ್ರಾಮ್ ಅಕೌಂಟ್ ಒಳಗೆ ಒಂದು ಸ್ಟೂಡೆಂಟ್ ಹೆಸರಲ್ಲಿ ಒಂದು ಅಕೌಂಟ್ ಕ್ರಿಯೇಟ್ ಆಗ್ತದ. ರಿಯಲ್ ಒಂದು ಎಕ್ಸಾಂಪಲ್ ಹೇಳಕ್ ಇಷ್ಟಪಡ್ತೀನಿ ಈ ಮೂಲಕ.
ಆ ಅಕೌಂಟ್ ಅನ್ನ ಒಂದು ಹುಡುಗಿ, ಒಂದು ಸ್ಟೂಡೆಂಟ್ಸ್ ನೈನ್ತ್ ಸ್ಟ್ಯಾಂಡರ್ಡ್ ಹುಡುಗಿ ಹೆಸರಲ್ಲೇ ಒಂದು ಅಕೌಂಟ್ ಅನ್ನ ಕ್ರಿಯೇಟ್ ಮಾಡ್ತಾರೆ. ಕ್ರಿಯೇಟ್ ಮಾಡಿ ಒಂದು ಮೂರ್ ತಿಂಗಳ ನಾಲ್ಕು ತಿಂಗಳ ಪರಿಚಯ ಇದ್ದವರು ಎಲ್ಲರಿಗೂ ಕೂಡ ಫಾಲೋ ಮಾಡ್ತಾರೆ. ಫಾಲೋ ಮಾಡಿದಾದ ನಂತರ ಒಂದು ತ್ರೀ ಮಂತ್ಸ್ ಫೋರ್ ಮಂತ್ಸ್ ಆದ್ ಆದ ಬಳಿಕ ಏನ್ ಮಾಡ್ತಪ್ಪ ಅಂದ್ರೆ ಅಬ್ಸೀನ್ ಕಂಟೆಂಟ್, ವಲ್ಗರ್ ವಿಡಿಯೋಗಳನ್ನ, ಅಶ್ಲೀಲ ವಿಡಿಯೋಗಳನ್ನ ಆ ಫಾಲೋವರ್ಸ್ ಎಲ್ಲರಿಗೂ ಕೂಡ ಕಳಿಸ್ತಾರೆ. ಆ ಏನ್ ರಿಸೀವ್ ಮಾಡ್ಕೊಂಡಿದ್ರಲ್ಲ ಅವರೆಲ್ಲರೂ ಕೂಡ ಹುಡುಗಿ ತಂದೆಗೆ ಪರಿಚಯ ಇರ್ತಾರೋ. ಅವರೆಲ್ಲರೂ ಹುಡುಗಿ ತಂದೆಗೆ ಫೋನ್ ಮಾಡಿ, ನಿಮ್ಮ ಮಗಳು ಇಂಥ ಕೆಟ್ಟ ಕೆಟ್ಟ ಅಶ್ಲೀಲ ವಿಡಿಯೋಗಳನ್ನ ಕಳಿಸಿದಾಳ, ನಿಮ್ಮ ಮಗಳಿಗೆ ನೀವು ಬುದ್ಧಿ ಹೇಳ್ತಿರ್ಕೊಂಡು ಅವರು ಫೋನ್ ಮಾಡಿದಾಗ ಆ ತಂದೆ ಮುಗ್ಧ ಮಗುವಿಗೆ ಆ.